ಸರ್ ವಿಚಾರವಾಗಿ ಕುಮಾರಸ್ವಾಮ ಸುದ್ದಿಗೋಷ್ಠಿ ಮಾಡಿದ್ರು ಅವರು ನಿನ್ನೆ ಕೂಡ ಅಲ್ಲಿಗೆ ಹೋಗಿದ್ರು ನಂದೇನಾದ್ರು ತಪ್ಪಿದ್ರೆ ನೇಣಿಗೆ ಹಾಕ್ಲಿ ಅಂತ ಎಲ್ಲ ಹೇಳಿದ್ದಾರೆ ಮಂಡ್ಯ ಘಟನೆಯಲ್ಲಿ ನಂದೇನಾದ್ರು ತಪ್ಪಿದ್ರೆ ನನಗೆ ನೇಣಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ಸರ್ ನಿನ್ನೆ ಅವರು ಕೂಡ ಅಲ್ಲಿಗೆ ಹೋಗಿದ್ರು ಸ್ವಾಮಿ ಅವರೆಲ್ಲ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತ ಆರೋಪ ಮಾಡಿದ್ರು ಕುಮಾರಸ್ವಾಮಿ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತಿ ಕುಮಾರಸ್ವಾಮಿ ಅವರೇ ಪ್ರಚೋದನೆ ಮಾಡಿ ಗಲಾಟೆ ಎಪ್ಸಿರೋದು ಜೆ ಡಿ ಎಸ್ನವರು ಬಿ ಜೆ ಪಿಯವರು ಅವರೇ ಜನಗಳನ್ನು ಪ್ರಚೋದನೆ ಮಾಡಿ ಗಲ್ ಗಲಾಟೆ ಎಬ್ಬಿಸಿರೋರು ಶಾಂತಿ ಕದಡಿರೋದು ಅಲ್ವಾ ಇನ್ಯಾರು ಈಗ ಸಿ ಕುಮಾರಸ್ವಾಮಿಯವರ ತಪ್ಪು ಬಿ ಜೆ ಪಿಯವ್ರ ತಪ್ಪು ಅನ್ನೋದು ಸ್ಪಷ್ಟವಾಗಿದೆ ಅಲ್ವಾ ಯಾಕಂತಂದರೆ ಅಲ್ಲಿ ಪಂಚಾಯಿತಿನಲ್ಲಿ ಪಂಚಾಯಿತಿಯವರು ಅವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಯಾವ ಥರ ಯಾವ ಥರ ನಿಮಗೆ ಗೊತ್ತಾ ಹಾ ಗೊತ್ತೀರು ಹೇಳಲ್ವಾ ಏನಂತ ಕೊಟ್ಟಿರೋದು ಅಂದರೆ ರಾಷ್ಟ್ರ ಧ್ವಜಸ್ತಂಭದ ಮೇಲೆ ರಾಷ್ಟ್ರ ಧ್ವಜ ಆರಿಸಿ ಅಥವಾ ಕನ್ನಡ ಧ್ವಜ ಆರಿಸಿ ಅಂತ ಕೊಟ್ಟರು ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟಿದ್ದಾರೆ ಅವರು ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನು ಆರಿಸಬೇಡಿ ಅಂತ ಹೇಳಿದ್ದಾರೆ ಇವ್ರು ಯಾವ್ದು ಧ್ವಜ ಆರಿಸಿದದು ರಾಷ್ಟ್ರ ಧ್ವಜನ ಹಾಂ ಕನ್ನಡ ಧ್ವಜನ ಮತ್ತೆ ಯಾವ ಧ್ವಜ ಮತ್ತೆ ಭಾಗವ ಧ್ವಜ ಅದು ಮತ್ತೆ ಅದರಿಂದ ಅಶಾಂತಿ ನಿರ್ಮಾಣ ಆಗುತ್ತಲ್ವಾ ಹಾ ಮತ್ತೆ ಇದು ಕ್ರಿಯೇಟ್ ಮಾಡಿದವರು ಯಾರು ಇದ್ರ ಪರವಾಗಿ ಬಂದಿರೋರು ಯಾರು ವಿಷ್ಣು ಕುಮಾರಸ್ವಾಮಿ ಸಿ ಟಿ ರವಿ ಅವರೆಲ್ಲ ಅಲ್ವಾ ಮತ್ತೆ ತಪ್ಪು ಯಾರು ತಪ್ಪು ಹಾಗಾದ್ರೆ ಯಾರೀ ತಪ್ಪು ನೀವು ಹೇಳೋದೇನು ತಪ್ಪು ಯಾರದು ಅಂತ ಪುಟ್ಟಣ್ಣವರು ರಾಜೀನಾಮೆ ಕೊಟ್ಟಿದ್ದಂಥ ಕ್ಷೇತ್ರ ಇದು ಶಿಕ್ಷಕರ ಕ್ಷೇತ್ರ ಅಸೆಂಬ್ಲಿ ನೀತಿಗಳಗೋಸ್ಕರ ರಾಜೀನಾಮೆ ಕೊಟ್ಟಿದ್ದರು ಅವರು ಸತತವಾಗಿ ನಾಲ್ಕು ಸಾರಿ ಬಂದಿದ್ದಾರೆ ಇದು ಉಪ ಚುನಾವಣೆ ಐದನೇ ಸಾರಿ ಸ್ಪರ್ಧೆ ಮಾಡ್ತಾ ಇದ್ದೇನು ಕೂಡ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸ್ಪರ್ಧೆ ಮಾಡಿದರು ಆಗಲೂ ಕೂಡ ಬಿ ಜೆ ಪಿಯವರನ್ನು ಅವರನ್ನ ಜೆ ಡಿ ಎಸ್ನವರನ್ನು ಸೋಲಿಸಿ ಕುಟಣ್ಣನವರು ಗೆದ್ದಿದ್ದರು ಈ ಸಾರಿನೂ ಕೂಡ ನೂರಕ್ಕೆ ನೂರು ಇದ್ದೇ ಗೆಲ್ತಾರೆ ಯಾಕಂತಂದರೆ ನಾಲ್ಕು ಸಾರಿ ಶಿಕ್ಷಕರ ಕ್ಷೇತ್ರದಿಂದ ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಬೆಂಬಲ ಅವರ ಬೆಂಬಲವನ್ನು ಪಡೆದಿದ್ದಾರೆ ಜೊತೆಗೆ ಅವ್ರ ಮನಸ್ಸನ್ನು ಗೆದ್ದಿದ್ದಾರೆ ಸೊ ಹಾಗಾಗಿ ಅವ್ರನ್ನ ಬಹಳ ಕಂಪ್ ಸ್ಪರ್ಧೆ ಅವ್ರನ್ನ ಪ್ರತಿನಿಧಿಸ್ತಾ ಇರತಕ್ಕಂಥದ್ದು ಅವರೆಲ್ಲರೂ ಒಬ್ಬ ಒಪ್ಕೊಂಡಿದ್ದಾರೆ ಟೀಚರ್ಸ್ಗಳು ಒಪ್ಕೊಂಡಿದ್ದಾರೆ ಹಾಗಾಗಿ ನಾಲ್ಕು ಸಾರಿ ಗೆದ್ದಿದ್ದಾರೆ ಈ ಸಾರಿ ಕೂಡ ಗೆಲ್ತಾರೆ ಅವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈ ಸಾರಿ ಅಲಯೆನ್ಸ್ ಮಾಡ್ಕೊಂಡಿದ್ರು ಕೂಡ ಪುಟಂಡ್ ಅವರು ಗೆಲ್ತಾರೆ ಯಾಕಂತಂದರೆ ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅವರು ಸೋಲ್ತೀವಿ ಅನ್ನೋ ಬೈದಿಂದೇ ಅಲಯನ್ಸ್ ಮಾಡ್ಕೊಂಡಿದ್ದಾರೆ कर दर कर दर सारी